ನಮಸ್ತೆ ಎಲ್ಲರಿಗೂ. ಗೋವಾದಲ್ಲಿ ಹಬ್ಬಗಳೆಲ್ಲ ಹೇಗಿರುತ್ತೆ ಅಂತ ಹೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ಕೆಲವೊಂದಷ್ಟು ವಸ್ತುಗಳನ್ನು ನಾನು ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೀನಿ, ಅದರ ಪ್ರೈಸ್ ಡೀಟೇಲ್ಸ್ ಎಲ್ಲ ಹಾಕ್ತೀನಿ. ಇವಾಗ ನೀವು ನೋಡ್ತಾ ಇರೋದು madgaon ಮೇಯ್ನ್ ರೋಡಲ್ಲಿ ಒಂದು ಸೈಡ್ ಅಷ್ಟೇ. ಎರಡೂ ಕಡೆ ಹಬ್ಬ ಇತ್ತು, ಆದರೆ ನಾವು ಹೋದವಾಗ ಒಂದು ಕಡೆ ಎಲ್ಲ ಕ್ಲೋಸ್ ಆಗ್ತಾ ಇತ್ತು. ಹಬ್ಬ ನಡೀತಿರೋ ಜಾಗದ ಹಿಂಬದಿಯಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇತ್ತು, ನಾವಲ್ಲಿ ಕಾರ್ ಪಾರ್ಕ್ ಮಾಡಿ ಹೋದ್ವಿ. ಇವಾಗ ನೀವು ನೋಡ್ತಾ ಇರೋದು ಸಿರಾಮಿಕ್ ಪಾಟ್ ಕಲೆಕ್ಷನ್ಸು. ತುಂಬ ಚೆನ್ನಾಗಿತ್ತು, ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿ ಡಿಸೈನ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಈ ರೀತಿ ಸಿರಾಮಿಕ್ ಪಾಟ್ ಎಲ್ಲ ತೊಗೊಂಡು ಹೋಗಿ ಮನೆಯಲ್ಲಿ ಹೂಕುಂಡ ಮಾಡ್ತಾರೆ, ಹಾಗೆ ಹೊರಗಡೆ ಎಲ್ಲ ಗಿಡಗಳನ್ನು ನೆಟ್ಟು ಬೆಳೆಸ್ತಾರೆ ಇದರಲ್ಲಿ. ಮಾಮೂಲಿ ನಮ್ಮೂರ ಕಡೆ ಎಲ್ಲ ಹಬ್ಬಗಳಲ್ಲಿ ಹೇಗೆ ಬಟ್ಟೆ ಅಂಗಡಿ, ಬಳೆ ಅಂಗಡಿಗಳೆಲ್ಲ ಬರೋದು, ಹಾಗೆಯೇ ಇಲ್ಲೂ ಕೂಡ ತುಂಬ ಶಾಪ್ಸ್ ಎಲ್ಲ ಬಂದಿತ್ತು. ಕತ್ತಿ, ಕಡಾಯಿ, ಹಾಗೆ ದೋಸೆ ಹೆಂಚುಗಳೆಲ್ಲ ಮಾರೋದಕ್ಕಿತ್ತು. ನಾನು ಈ ಆಂಟಿ ಹತ್ರ ಒಂದು ನೂಡಲ್ಸ್ ಎಲ್ಲ ಮಾಡ್ತಾರಲ್ವ, ಆ ರೀತಿದು ಒಂದು ಪಾತ್ರ ತಗೊಂಡೆ. ಜೈಂಟ್ ವೀಲ್ ಅಂತೂ ತುಂಬ ದೊಡ್ಡದಿತ್ತು, ಅದು ನೋಡಿದ್ರೇ ಭಯ ಆಗುತ್ತೆ, ಅಷ್ಟು ದೊಡ್ಡದು. ಬಿಲ್ಡಿಂಗ್ ಎಲ್ಲ ಬಿಲ್ಡಿಂಗ್ಗಿಂತನೂ ಅಷ್ಟು ಎತ್ತರದಲ್ಲಿತ್ತದು. ಹಬ್ಬ ಅಲ್ವಾ, ಏನಾದರೂ ತಿನ್ನಬೇಕು ಅಂತ ಅನಿಸುತ್ತೆ. ಹಾಗಾಗಿ ಎರಡು ಸಾಫ್ಟಿ ಐಸ್ ಕ್ರೀಮ್ ತೊಗೊಂಡು, ಊರಲ್ಲೆಲ್ಲ ಸಾಫ್ಟಿ ಐಸ್ ಕ್ರೀಮ್ಗೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಎಲ್ಲ ಇರುತ್ತೆ, ಆದರೆ ಇಲ್ಲಿ ಮಾತ್ರ ಐವತ್ತು ರೂಪಾಯಿ ಒಂದು ಐಸ್ ಕ್ರೀಮ್ಗೆ. ತುಂಬಾ ಗೇಮ್ಸ್ ಎಲ್ಲ ಬಂದಿತ್ತು, ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡ್ತಾಯಿದ್ರು. ಎಲ್ಲ ಕಡೆ ಒಂದು ರೌಂಡ್ ತಿರುಗಿ ಕೆಲವೊಂದಷ್ಟು ವಸ್ತುಗಳನ್ನು ಶಾಪಿಂಗ್ ಮಾಡಿಕೊಂಡು ನಾವು ಮನೆಗೆ ಹೊರಟ್ವಿ. ಮಳೆ ಕೂಡ ಸ್ಟಾರ್ಟ್ ಆಗಿತ್ತು ಆವಾಗಲೇ. ಬರಬೇಕಾದ್ರೆ ದಾರಿಯಲ್ಲಿ ಮಣ್ಣಿನ ಪಾತ್ರೆಗಳನ್ನೆಲ್ಲ ಮಾರ್ತಾಯಿದ್ರು. ನಾನು ಈ ರೀತಿ ಒಂದು ಪಾತ್ರೆನ ತೊಗೊಂಡು ಬಂದೆ. ತುಂಬ ವೆಯ್ಟ್ ಇದೆ ಇದು. ನಾವು ಮಣ್ಣಿನ ಪಾತ್ರೆ ತೊಗೋಬೇಕಾದ್ರೆ ಹೆವಿ ಇರುವಂತಹ ಪಾತ್ರೆಗಳನ್ನು ತೊಗೋಬೇಕು, ಬೇಗ ಒಡೆದು ಹೋಗೋದಿಲ್ಲ. ಅಂಗಡಿಯವರು ಮುನ್ನೂರೈವತ್ತು ರೂಪಾಯಿ ಅಂತ ಹೇಳಿದರು, ಆದರೆ ನಾವು ಇನ್ನೂರೈವತ್ತು ರೂಪಾಯಿ ಕೊಟ್ಟು ಇದನ್ನು ತೊಗೊಂಡು ಬಂದ್ವಿ. ಇದಕ್ಕೆ ಎಕ್ಸ್ಟ್ರಾ ಲಿಡ್ ಬೇಕಾದರೆ ಹಂಡ್ರೆಡ್ ರುಪೀಸ್ ಜಾಸ್ತಿ ಕೊಡಬೇಕಂತ ಹೇಳಿದ್ರು. ಅದಕ್ಕೆ ನಾನು ವಿತೌಟ್ ಲಿಡ್ ಈ ಪಾತ್ರೆನ ತೊಗೊಂಡು ಬಂದೆ. ಆನ್ಲೈನಲ್ಲೆಲ್ಲ ಈ ಮಣ್ಣಿನ ಪಾತ್ರೆಗಳು ತುಂಬ ಕಾಸ್ಟ್ಲಿ ಇದೆ. ಹಾಗೆ ನಾವು ಕೆಲವೊಂದಷ್ಟು ವಸ್ತುಗಳನ್ನು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ, ಅದನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿ ನಾವು ಸ್ಟ್ರೀಟ್ ಸೈಡಲ್ಲೆಲ್ಲ ನೂಡಲ್ಸ್ ಎಲ್ಲ ಮಾಡ್ತಾರಲ್ವ, ಆ ರೀತಿದು ಒಂದು ಪಾತ್ರೆನ ತೊಗೊಂಡೆ. ಇದಕ್ಕೂ ಸಹ ಇನ್ನೂರೈವತ್ತು ರೂಪಾಯಿ ಕೊಟ್ಟಿದ್ದು. ಹಬ್ಬಗಳಲ್ಲೆಲ್ಲ ನಾವು ಬಾರ್ಗೇನ್ ಮಾಡಲೇಬೇಕಾಗತ್ತೆ. ಇದಕ್ಕೂ ಸಹ ಮುನ್ನೂರೈವತ್ತು ಅಂತ ಹೇಳಿದರು, ನಾವು ಇನ್ನೂರೈವತ್ತು ರೂಪಾಯಿಗೆ ಫೈನಲ್ ಮಾಡಿಕೊಂಡು ತೊಗೊಂಡು ಬಂದ್ವಿ. ಈ ಐರನ್ ಕಡಾಯಿ ಕೂಡ ಹೆವಿ ಇದೆ. ಹಾಗೆ ಕೆಲವೊಂದಷ್ಟು ಬೊಂಬೈ ಸೇಲ್ ಅಂತ ಬಂದಿತ್ತು. ಟ್ವೆಂಟಿ ರುಪೀಸ್ಗೆ ಈ ರೀತಿ ಮಸಾಲ ಪದಾರ್ಥಗಳ ಪ್ಯಾಕೆಟ್ ಸಿಗ್ತಾ ಇತ್ತು. ಹಾಗೆ ನಾನು ಕೆಲವೊಂದಷ್ಟು ಐಟಮ್ಸನ್ನ ಅದರಲ್ಲಿ ತಗೊಂಡೆ.
ಒಂದು ಕಡೆ ಮೂರು ಹೂವಿನ ಕುಂಡಗಳಿಗೆ ನೂರು ರೂಪಾಯಿ ಅಂತ ಹೇಳಿ ಮಾರ್ತಾಯಿದ್ರು. ನಾನು ಅದಕ್ಕೆ ಈ ರೀತಿ ಮೂರು ಹೂವಿನ ಕುಂಡಗಳನ್ನು ತಗೊಂಡೆ. ಇದು ತುಂಬ ಚೆನ್ನಾಗಿತ್ತು. ಹಾಗೆ ಚಿಕ್ಕದೂ ಇಲ್ಲ, ದೊಡ್ಡದು ಇಲ್ಲ, ಮೀಡಿಯಮ್ ಸೈಜಲ್ಲಿತ್ತು. ಇದಕ್ಕೆ ಹಂಡ್ರೆಡ್ ರುಪೀಸ್ ಕೊಡ್ಬೋದು ಅನಿಸ್ತು. ಹಾಗೆ ಮುಂಬೈ ಸೇಲ್ ಅಂತ ಹೇಳಿ ಕೆಲವೊಂದಷ್ಟು ಮೇಕಪ್ ಐಟಮ್ಸ್ ಎಲ್ಲ ಬಂದಿತ್ತು. ಯಾರ ಯಾವುದೇ ಐಟಮ್ಸ್ ತೊಗೊಂಡ್ರೂ ಕೂಡ ಅದಕ್ಕೆ ಐವತ್ತು ರೂಪಾಯಿ ಅಂತ ಹೇಳಿ. ನಾನು ಮೇಕಪ್ ಐಟಮ್ಸ್ ತೊಗೊಂಡಿಲ್ಲ, ಆದರೆ ಮೇಕಪ್ ಮಾಡ್ಕೊಳ್ಳೋದಕ್ಕೆ ಕೆಲವೊಂದು ಬ್ರಷಸ್ ಎಲ್ಲ ಬೇಕಲ್ವ, ಆ ರೀತಿ ಬ್ರಷ್ಗಳನ್ನು ತಗೊಂಡಿದ್ದೀನಿ. ಈ ಹೂವಿನ ಕುಂಡಕ್ಕೆ ನಾವು ಕೊಟ್ಟಿರೋದು ನೂರ ಇಪ್ಪತ್ತು ರೂಪಾಯಿ. ಇದು ಸ್ವಲ್ಪ ದೊಡ್ಡದಾಗಿತ್ತು. ಇದಿಷ್ಟು ನಾನು ಹಬ್ಬದಲ್ಲಿ ಪರ್ಚೇಸ್ ಮಾಡಿರುವಂಥದ್ದು. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇದು ನನ್ನ ಫಸ್ಟ್ vlog vedeo. ಹಾಗೆ ನೀವು ಸಪೋರ್ಟ್ ಮಾಡ್ತೀರಾ ಅನ್ನೋ ಹಾಗಿದ್ದರೆ ಮುಂದಿನ ದಿನಗಳಲ್ಲಿ ನಾನು ಕೆಲವೊಂದು vlog ವಿಡಿಯೋಗಳನ್ನೇ ಹಾಕ್ತೀನಿ. Thanks for watching.